ANM ತರಬೇತಿ ಕೋರ್ಸನ್ನು ಅನಿರೀಕ್ಷಿತವಾಗಿ ನಿಲ್ಲಿಸ್ತಾ ಇರುವಂತಹ ಸರ್ಕಾರದ ನಿಲುವನ್ನು ನಾವೆಲ್ಲರೂ ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದೀವಿ. ಈಗಾಗಲೇ 3 ತಿಂಗಳಾಯಿತು ಕೋರ್ಸ್ ಪ್ರಾರಂಭಿಸಿ. ANM ಕೋರ್ಸನ್ನು ಬೇರೆ ಬೇರೆ ಕಡೆಗಳಿಂದ ಹೆಣ್ಮಕ್ಳು ಬಂದು, ಅದರಲ್ಲೂ ಗ್ರಾಮೀಣ ಪ್ರದೇಶದ ಬಡ ತಳ ಸಮುದಾಯದ, ಹಂಚಿಕುತ್ತರಿಸಲ್ಪಟ್ಟಂಥ ಸಮುದಾಯದ ಹೆಣ್ಮಕ್ಳು ಬಂದು ಸೇರ್ಕೊಂಡಿದ್ದಾರೆ. PUC ನಂತರ ಸೇರ್ಕೊಂಡಿರುವಂಥದ್ದು ಇದು 2 ವರ್ಷದ ಕೋರ್ಸು. ಅವರು ಡಿಗ್ರಿ ಮಾಡೋದನ್ನ ಬಿಟ್ಟು ಬಂದು ಇಲ್ಲಿಗೆ ಸೇರ್ಕೊಂಡಿದ್ದಾರೆ. ಈಗ ಇದ್ದಕ್ಕಿದ್ದಂತೆಯೇ ಈ ಕೋರ್ಸನ್ನೇ ನಾವು ನಿಲ್ಲಿಸ್ತಾ ಇದ್ದೀವಿ, ಬೇಕಿದ್ರೆ JNM ಕೋರ್ಸ್ಗೆ ಸೇರ್ಕೋಬೋದು, ಇಲ್ದಿದ್ದವರು ಬಿಟ್ಟು ಬೇರೆ ಯಾವ್ದಾದ್ರು ಕೋರ್ಸ್ಗೆ ಸೇರ್ಕೊಳ್ಬೋದು ಅಂತ ಹೇಳಿ ಸ್ವಯಂ ಘೋಷಿತವಾಗಿ ಪತ್ರವನ್ನು ಬರ್ಕೊಡ್ಬೇಕು ಅಂತ ಹೇಳಿ ದಬ್ಬಾಳಿಕೆ ಮಾಡ್ತಾ ಇದೆ ಸರ್ಕಾರ. ಇದನ್ನು ನಾವೆಲ್ಲರೂ ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದೀವಿ. ಈ ANM ಕೋರ್ಸನ್ನು ಮುಂದುವರಿಸಬೇಕು ಅಂತ ನಾವು ಹಕ್ಕೊತ್ತಾಯವನ್ನು ಕೂಡ ಮಾಡ್ತಿದ್ದೀವಿ. ಯಾಕೆ ಅಂದರೆ ಇದು ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಒಂದು ಆಶಾದೀಪವಾಗಿದೆ. ಯಾಕಂದರೆ ಇದು ಕನ್ನಡದಲ್ಲೇ ಇಡೀ ತರಬೇತಿ ನಡೆಯುತ್ತೆ. JNM ತರಬೇತಿ ಪೂರ್ಣವಾಗಿ ಇಂಗ್ಲೀಷ್ನಲ್ಲಿ ನಡೆಯುವಂಥದ್ದು. ಇದನ್ನು ಕನ್ನಡದಲ್ಲೇ ನಡೆಯೋದ್ರಿಂದ ಅವರಿಗೆ ಅನುಕೂಲ ಆಗ್ತಾ ಇದೆ ಮತ್ತು ಒಂದಿಷ್ಟಾದ್ರೂ ಕೂಡ ಕೆಲಸಕ್ಕೆ ಒಂದು ಅಶೂರೆನ್ಸ್ ಸಿಕ್ಕುತ್ತೆ ಇದರಿಂದ. ಹಾಗಾಗಿ ಈ ಕೋರ್ಸನ್ನು ಯಾವುದೇ ಕಾರಣಕ್ಕೂ ರದ್ದು ಮಾಡಬಾರ್ದು ಅಂತ ನಾವೆಲ್ಲರೂ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ ಈ ಮೂಲಕ.
ನಿಮ್ಮ ಹೆಸರು?
ರೂಪ ಹಾಸನ.